ಈ ಗರ್ಭಗುಡಿ ಎಂಟುನೂರು ವರ್ಷ ಆಗಿದೆ, ತುಂಬಾ ಹಳೆ ಕಾಲದ್ದು.
ಹಾ
ಹಾಗೆ ದೇವರು ಉದ್ಭವ ಆಗಿರೋದು ಸ್ವಯಂಭುಲಿಂಗ.
ಹಾ
ಆ, ಹಾಗೆ ಬರ್ತಾ ನದಿಯಲ್ಲಿ ಮೀನು ನೋಡಿದ್ರಲ್ಲ, ಮೀನಿಗೂ ದೇವರಿಗೂ ಸಂಬಂಧ ಇದೆ. ಮೀನನ್ನು ಯಾರು ಹಿಡಿಬಾರ್ದು, ತಿನ್ಬಾರ್ದು, ದೇವರ ಮೀನಂತ ಇದೆ. ಯಾಕಂದ್ರೆ ದೇವರಿಗೆ ಅಭಿಷೇಕ.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸ್ ಆರ್ ಸರ್ಲಿಕಟ್ಟೆ. ವೀಕ್ಷಕರೇ, ನಾನಿವತ್ತು ಪ್ರಕೃತಿಯ ಮಡಿಲಲ್ಲಿ ಒಂದು ಸುಂದರವಾದ ಇತಿಹಾಸ ಪ್ರಸಿದ್ಧವಾದ ಪುರಾತನ ಒಂದು ದೇವಸ್ಥಾನದ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಆ, ವೀಕ್ಷಕರೇ, ಇದು ಬೆಳ್ತಂಗಡಿ ತಾಲೂಕಿನ ಒಂದು ಕಟ್ಟ ಕಡೆಯ ಒಂದು ಗ್ರಾಮ, ಅಂದ್ರೆ ಕೊಕ್ಕಡದ ಶಿಶಿಲ ಶಿಶಿಲೇಶ್ವರ ದೇವಸ್ಥಾನದ ಬಳಿಯ ಒಂದು ಅವ ಒಂದು ಒಳ್ಳೆಯ ಒಂದು ಪ್ರಕೃತಿಯ ಸೌಂದರ್ಯದಲ್ಲಿ ಇದೊಂದು ಇಲ್ಲಿ ನಿರ್ಮಾಣವಾಗಿದೆ.
ಒಂದು
ನೀವು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಹರಿಯುತ್ತಿರುವ ನದಿ, ಆ, ಹಾಗೇನೆ ಇಲ್ಲಿ ನಮ್ಮ ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ಈ ಗುಡ್ಡಗಳು ಮತ್ತೆ ಇಲ್ಲಿಯ ಕೃಷಿ ತೋಟಗಳು, ಇದರಲ್ಲಿ ನಮ್ಗೆ ಒಳ್ಳೆಯ ಒಂದು ವಾತಾವರಣವನ್ನು, ಇಲ್ಲಿ ಒಂದು ಧಾರ್ಮಿಕ ಒಂದು ನೆಲೆಯನ್ನು ನಾವು ನೋಡ್ತಾ ಇದ್ದೇವೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನನ್ನ ಜೊತೆ ಹಂಚಿಕೊಳ್ತೇನೆ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ದೇವಸ್ಥಾನ ಆ ಸಂಕವು ಮುಳುಗಡೆ ಆದ್ರೆ ಈ ಕಾಲ್ ಸೇತುವೆಯಲ್ಲಿ ಹೋಗುವಂತ ಒಂದು ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ನೋಡಿ, ಇದೊಂದು ಕಾಲ್ ಸೇತುವೆ, ಕಾಲ್ ಸೇತುವೆಯಲ್ಲಿ ನಾವೊಂದು ಪಯಣವನ್ನು ಮಾಡುವ ಬನ್ನಿ. ನೋಡಿ ವೀಕ್ಷಕರೇ, ಇಲ್ಲಿ ಹರಿಯುತ್ತಿರುವಂತಹ ಈ ನದಿಯ ತಟದಲ್ಲಿ ಈ ನಮ್ಮ ಶಿಶಿಲೇಶ್ವರ ದೇವಸ್ಥಾನ ಇದೆ. ನೋಡಿ, ಆಚೆ ನೋಡಿ, ನಮ್ಮ ಪಶ್ಚಿಮ ಘಟ್ಟಗಳ ಒಂದು ಸುಂದರ ನೋಟವನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಮೀನು, ದೇವರ ಮೀನು ಅಂತ ಏನು ಕರೀತಾರೆ, ಈ ದೇವರ ಮೀನು ಸಹ ಇಲ್ಲಿ ಇರುವುದು. ನೋಡಿ, ಇಲ್ಲಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಸುಂದರವಾಗಿ, ಎಷ್ಟು ಸ್ವಚ್ಛಂದವಾಗಿ ಮೀನುಗಳು ಇಲ್ಲಿ ನೀರಿನಲ್ಲಿ ಇವೆ ನೋಡಿ. ನೋಡಿ ನೋಡಿ, ನಾವು ದೇವರ ಮೀನುಗಳಿಗಾಗಿ ಅದರ ಒಂದು ಇಷ್ಟವಾದ ಆಹಾರ ಕರೀತೇವೆ, ಆ, ಇದನ್ನು ತಗೊಂಡು ಹೋಗ್ತಾ ಇದ್ದೇವೆ. ನೋಡಿ ವೀಕ್ಷಕರೇ, ನಾವು ದೇವಸ್ಥಾನದ ಒಳಾಂಗಣಕ್ಕೆ ಬಂದಿದ್ದೇವೆ. ನೋಡಿ, ಇಲ್ಲಿ ಹರಿತಾ ಇದೆ ನದಿ. ಬನ್ನಿ, ದೇವಸ್ಥಾನದ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇನೆ.
ನೋಡಿ ವೀಕ್ಷಕರೇ, ಮೀನು ಎಷ್ಟು ಆಟ ಆಡ್ತವೆ ನೋಡಿ. ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತವೆ ನೋಡಿ ಮೀನು. ನೋಡಿ ಇಲ್ಲಿ ಶಿಶಿಲೇಶ್ವರ ದೇವಸ್ಥಾನದ ಎಚ್ಚರಿಕೆಯ ಫಲಕವನ್ನು ಸಹ ಇಲ್ಲಿ ಹಾಕಿದ್ದಾರೆ. ಮೀನನ್ನು ಮುಟ್ಟಬಾರದು ಅದೆಲ್ಲ ಇದೆ ಇಲ್ಲಿ ನೋಡಿ. ಇದೆಲ್ಲ ನೀವು ಇಲ್ಲಿ ನೋಡ್ಬೋದು ನೋಡಿ. ಇದು ದೇವಸ್ಥಾನದ ಸಂಪೂರ್ಣ ಚಿತ್ರಣ ನೋಡಿ. ಇಲ್ಲಿಯ ಪೂಜಾ ಸಮಯವನ್ನು ಹಾಕಿದ್ದಾರೆ ನೋಡಿ. ಇಲ್ಲಿಯ ದೇವಸ್ಥಾನದ ಒಂದು ಮಾಹಿತಿಯನ್ನು ಇಲ್ಲಿ ಹಾಕಿದ್ದಾರೆ ನೋಡಿ, ನೀವು ಓದ್ಬೋದು ನೋಡಿ. ಇದು ಈ ಕಲ್ಲಾಗಿರ್ಬೇಕು ನೋಡಿ ವೀಕ್ಷಕರೇ. ನಿಮಗೆ ಗರ್ಭಗುಡಿಯ ದೇವಸ್ಥಾನದ ಸೇವಾ ಕೌಂಟರ್ ನೋಡಿ. ಎಲ್ಲ ಪೂಜೆಯ ಒಂದು ಸೇವೆಯ ವಿವರವನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ದೇವಸ್ಥಾನದ ಒಳಾಂಗಣ, ತುಂಬಾ ಹಳೆಯದಾದ ಶಿಶಿಲೇಶ್ವರ ದೇವಸ್ಥಾನ. ಸರ್ ನಮಸ್ತೆ.
ಹೆಸರು ರಾಮಕಾರಂತ.
ನಮಸ್ತೆ ಸರ್. ಸರ್ ನಿಮ್ಮ ಹೆಸರು?
ರಾಮಕಾರಂತ.
ಸರ್ ನೀವು ಇಲ್ಲಿ ಪೂಜೆ ಎಷ್ಟು ಹೊತ್ತು ಎಲ್ಲ ಇದೆ ಪೂಜೆ ಸರ್?
ಇಲ್ಲಿ ಪೂಜೆ ತ್ರಿಕಾಲ ಪೂಜೆ, ಬೆಳಿಗ್ಗೆ ಎಂಟು ಗಂಟೆ ಎಂಟು ಗಂಟೆಗೆ, ಮಧ್ಯಾಹ್ನ ಹನ್ನೆರಡುವರೆಗೆ, ರಾತ್ರಿ ಏಳುವರೆಗೆ.
ಏಳುವರೆಗೆ ಇದೆ ಅಲ್ವಾ ಸರ್? ನಾವು ಪ್ರಥಮವಾಗಿ ಬರುವುದಿಲ್ಲಿ ದೇವರ ಮೀನೆಲ್ಲ ನೋಡಿ ಎಲ್ಲ ನಿಮ್ಮನ್ನು ಭೇಟಿಯಾಗಿ ಇದರೆಲ್ಲ ಒಂದು ದೇವ
ಹೌದು. ಅಂದ್ರೆ ಇದು ದೇವಸ್ಥಾನ ಪುರಾತನ ದೇವಸ್ಥಾನ.
ಹಾ
ಈ ಗರ್ಭಗುಡಿಗೆ ಸಾಧಾರಣ ಒಂದು ಎಂಟುನೂರು ವರ್ಷ ಆಗಿದೆ. ನೀವು ಹೇಳ್ಕೊಳ್ತೀರಾ? ಹಾಗೆ ಹೇಳ್ಕೊಳ್ಳಿ.
ಆಯ್ತು.
ಹ್ಮ್ ಈ ಗರ್ಭಗುಡಿ ಎಂಟುನೂರು ವರ್ಷ ಆಗಿದೆ, ತುಂಬಾ ಹಳೆ ಕಾಲದ್ದು.
ಹ್ಮ್ ಹಾ
ಹಾಗೆ ದೇವರು ಉದ್ಭವ ಆಗಿರೋದು ಸ್ವಯಂಭುಲಿಂಗ.
ಹಾ.
ಹಾಗೆ ಬರ್ತಾ ನದಿಯಲ್ಲಿ ಮೀನು ನೋಡಿದಿರಲ್ಲ, ಮೀನಿಗೂ ದೇವರಿಗೂ ಸಂಬಂಧ ಇದೆ. ಮೀನನ್ನು ಯಾರು ಹಿಡಿಬಾರ್ದು, ತಿನ್ನಬಾರ್ದು, ದೇವರ ಮೀನಂತ ಇದೆ. ಯಾಕಂದ್ರೆ ದೇವರಿಗೆ ಅಭಿಷೇಕಕ್ಕೆ ನೈವೇದ್ಯಕ್ಕೆಲ್ಲವೂ ನದಿಯಿಂದ ನೀರು ತಂದು ಅಭಿಷೇಕ ನೈವೇದ್ಯ ಎಲ್ಲ ಮಾಡೋದು.
ಹಾ
ಈ ನೀರಿನ ಶುದ್ಧಿಗೋಸ್ಕರ ದೇವರು ಮೀನನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಪುರಾತನ ಇದೆ ಮೀನುಗಳು. ಹಾಗೆ ನೀವು ಮೀನಿಗೆ ಅಕ್ಕಿ ಮಂಡಕ್ಕಿ ಎಲ್ಲ ಹಾಕುವಾಗ ತನ್ನ ಸಣ್ಣ ಪುಟ್ಟ ಸಮಸ್ಯೆಗಳು, ಚರ್ಮದ ಕಾಯಿಲೆ ಎಲ್ಲ ಇದ್ರೆ ಪ್ರಾರ್ಥನೆ ಮಾಡಿಕೊಂಡು ಹಾಕೋದು, ಅದರಲ್ಲಿ ಚರ್ಮದ ಕಾಯಿಲೆ ಎಲ್ಲ ವಾಸಿ ಆಗ್ತದೆ. ಹಾಗೆ ವಿಶೇಷವಾದ ಸಮಸ್ಯೆ ಇದ್ರೆ ಇನ್ನೊಮ್ಮೆ ಬಂದಾಗ ಹಾಕ್ತೇನೆ ಅಂತ ಹೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹ್ಮ್ ಹಾ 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 ಹಾಗೆಲ್ಲ ಇದು ಪುರಾತನ ಮತ್ತು ಪ್ರಸಿದ್ಧವಾದ ಇದು ಅಲ್ವಾ ಸರ್?
ಇದು ಪುರಾತನ ನಡೀತದೆ, ಪ್ರಸಿದ್ಧ ದೇವಸ್ಥಾನ ಇದು, ತುಂಬಾ ಹಳೆ ಕಾಲದ್ದು.
ಇಲ್ಲಿಯ ಜಾತ್ರೆ ಎಲ್ಲ ಯಾವಾಗೆಲ್ಲ ಆಗ್ತದೆ ಸರ್?
ಜಾತ್ರೆ ಎಲ್ಲ ಈಗಿನ ಶಿವರಾತ್ರಿಗೆ ರಾತ್ರಿ ಉತ್ಸವ ಅಭಿಷೇಕಗಳೆಲ್ಲ ಇದೆ. ಮರುದಿವಸ ವಿಶೇಷ ಉತ್ಸವ ಅಂತ ಇದೆ. ಆಮೇಲೆ ವರ್ಷಾವಧಿ ಜಾತ್ರೆ ಬೇರೆ ಇದೆ, ಅದು ಮೇ ತಿಂಗಳಲ್ಲಿ ಮೇ ಹದಿಮೂರರಿಂದ ಇಪ್ಪತ್ತೊಂದರವರೆಗೆ ಇದೆ.
ಹ್ಮ್
ಅದರಲ್ಲಿ ಹದಿನೇಳಕ್ಕೆ ವಿಶೇಷ ಅಂಗಣ ಉತ್ಸವ, ಹದಿನೆಂಟಕ್ಕೆ ರಥೋತ್ಸವ, ಹೀಗೆ ಒಂಬತ್ತು ದಿವಸ ಜಾತ್ರೆ ಇದೆ.
ಹ್ಮ್ ಹ್ಮ್ ಅಲ್ವಾ ಸರ್?
ಹೌದು,
ಇಲ್ಲಿ ಅಂದ್ರೆ ಈ ಮಲೆನಾಡಿನ ಒಂದು ಅಂದ್ರೆ ಒಂದು ಸೊಬಗಿನಲ್ಲಿ ಈ ದೇವಸ್ಥಾನ ಇದೆ ಸರ್.
ದೇವಸ್ಥಾನ ನಡೀತಾ ಇದೆ.
ಈ ಜಾತ್ರೆಗೆಲ್ಲ ತುಂಬಾ ಜನ ಬರುವುದಿಲ್ವ ಸರ್?
ಬರ್ತಾರೆ, ಬರ್ತಾ ಇರ್ತಾರೆ.
ಯಾಕಂದ್ರೆ ಹೇಳಿದ್ರೆ ಇಲ್ಲಿಯ ಹಾ
ಇದು ತುಂಬಾ ಫೇಮಸ್ ಆಗಿದೆ, ಊರಿನವರೆಲ್ಲ ಬರ್ತಾ ಇರ್ತಾರೆ.
ಹಾ ಪ್ರಕೃತಿಯ ಒಂದು ಮಡಿಲಲ್ಲಿ ಇದು ದೇವಸ್ಥಾನ ಇದೆ.
ಹಾಗೆ. ಹೌದು, ಪ್ರಕೃತಿ ಮಡಿಲಲ್ಲಿ
ಅಂದ್ರೆ ಇಲ್ಲಿ ನಿಜವಾಗ್ಲೂ ಒಂದು ಪ್ರಕೃತಿಯನ್ನು ನೋಡಬಹುದು, ಪ್ರಕೃತಿಯಲ್ಲಿ ಇರುವಂತಹ ಈ ದೇವರನ್ನು ಸಹ ಇಲ್ಲಿ ಒಂದು ನೋಡ್ಬೋದಲ್ವಾ?
ನೋಡ್ಬೋದು. ಇಲ್ಲಿ ಪ್ರಕೃತಿಯ ವಿಶೇಷ, ಸುತ್ತ ಬೆಟ್ಟ, ಮಧ್ಯದಲ್ಲೇ ದೇವಸ್ಥಾನ, ಅದು ಹತ್ತಿರದಲ್ಲಿ ನದಿ ಹರಿತಾ ಇದೆ, ತುಂಬಾ ಇಂಪಾದಾಗಿದೆ.
ಹೌದು ಸರ್. ಹಾ ಹೌದು
ಹಾಗೆ ಒಂದು ಒಂದು ಹೇಳ್ತಾರೆ ಏನಂದ್ರೆ, ಹರಿಯು ಮತ್ಸ್ಯ ರೂಪದಲ್ಲಿ ಅವತರಿಸಿದ್ದಾನೆ, ಹರನು ಲಿಂಗ ರೂಪದಲ್ಲಿ ಅವತರಿಸಿದ್ದಾನೆ. ಹಾಗೆ ಹರಿಹರಲ್ಲಿ ಭೇದ ಇಲ್ಲುವಂತಹ ರೀತಿಯಲ್ಲಿ ಈ ವಾತಾವರಣ ನಡೆದಿದೆ. ಹಾಗಾದ್ರಿಂದ ಈ ಊರಿಗೆ ಬಂದವರಿಗೆಲ್ಲರಿಗೂ ಸಮಸ್ಯೆಗಳ ಬೇಗ ಪರಿಹಾರ ಆಗಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಒಂದು ಪ್ರತೀತಿ ಇದೆ.
ಹೌದು, ಯಾಕಂದ್ರೆ ಹೇಳಿದ್ರೆ ಇದು ತುಂಬಾ ಪುರಾತನ ದೇವಸ್ಥಾನ ಅಲ್ವಾ ಸರ್?
ಪುರಾತನ ದೇವಸ್ಥಾನ.
ಖಂಡಿತ ನಮಗೆ ಇದು ನೋಡಿ ತುಂಬಾ ಸಂತೋಷ ಆಯ್ತು. ಆ ಖಂಡಿತವಾಗಿಯೂ ಈ ವೀಕ್ಷಕರು ಸಹ ಇಲ್ಲಿ ಬಂದು ಭೇಟಿ ಕೊಡ್ಬಹುದು, ಧರ್ಮಸ್ಥಳಕ್ಕೆ ಬರುವವರು ಸಹ ಇಲ್ಲಿ ಒಂದು ಬರ್ಬೋದು.
ಇಲ್ಲಿ ಬಂದು ಅವರವರ ಅಪೇಕ್ಷೆಗಳ ಕಷ್ಟನ ಇವನ್ನೆಲ್ಲ ಇಲ್ಲಿ ನೀವು ಹೇಳ್ಕೊಂಡ್ರೆ ಎಲ್ಲವೂ ನಿವಾರಣೆ ಆಗ್ತದೆ.
ಖಂಡಿತವಾಗಿಯೂ ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ sir. Thank you sir. Thank you. ನೋಡಿ ವೀಕ್ಷಕರೇ, ಶಿಶಿಲೇಶ್ವರ ದೇವಸ್ಥಾನದ ಮೀನುಗಳು, ದೇವರ ಮೀನು ಅಂತ ಹೇಳಿ ಕರಿತೇವೆ. ನೋಡಿ ಇಲ್ಲಿ ಅದಕ್ಕೆ ತಿನ್ನಲಿಕ್ಕೆ ಎಲ್ಲ ಆಹಾರ ಹಾಕ್ತಾರೆ. ಆದ್ದರಿಂದ ನೋಡಿ ಎಷ್ಟು ಸೌಂಡ್ ಮಾಡ್ತದೆ ನೋಡಿ ನೀವು. ನೋಡಿ ಎಲ್ಲ ನೀರು ನಮ್ಮ ಮೇಲಿಗೆಲ್ಲ ಇದಾಗ್ತಾ ಉಂಟು, ಅಷ್ಟು ಮೀನುಗಳಿವೆ ನೋಡಿ. ಇಡೀ ಪ್ರಕೃತಿಯಲ್ಲಿ ಒಂದು ಸ್ವಚ್ಛಂದವಾಗಿ ಇರುವಂತಹ ಮೀನುಗಳು. ಇದಕ್ಕೆ ದೇವರ ಮೀನು ಅಂತ ಕರೀತಾರೆ. ನೋಡಿ ನೋಡಿ ವೀಕ್ಷಕರೇ, ನೋಡಿ ಯಾಕಂತ ಹೇಳಿದ್ರೆ ನೀವು ಎಷ್ಟು ತಿನ್ಲಿಕ್ಕೂ ಹಾಕಿದ್ರು ಅದು ಎಲ್ಲ ತಿಂದು ಮುಗಿಸ್ತವೆ. ಯಾಕಂದ್ರೆ ಅದಕ್ಕೆ ಇಲ್ಲಿ ಬರುವಂತಹ ಭಕ್ತಾದಿಗಳ ಒಂದು ಈ ಏನು ಮಂಡಿ ಅಕ್ಕಿದೆ ಅದೇ ಇದು ತಿನ್ನುವುದು. ಆದ್ದರಿಂದ ನೋಡಿ ಇಲ್ಲಿ ಬಂದು ಉಳಿದದ್ದನ್ನು ತಿನ್ಲಿಕ್ಕೆಲ್ಲ ಬರ್ತಾ ಇದೆ. ಅದಕ್ಕೆ ಮನುಷ್ಯರ ಒಂದು ಪ್ರೀತಿ ಸಿಕ್ಕಿದೆ, ಅದು ಯಾವುದಕ್ಕೂ ಎದುರಿಲ್ಲ. ಇಲ್ಲಿ ನೀರು ಕಮ್ಮಿ ಇದೆ, ಅದಕ್ಕೆ ಇಲ್ಲಿ ಬರುವುದಿಲ್ಲ. ನೋಡಿ ಅಲ್ಲಿ ಎಲ್ಲ ಆರಾಮವಾಗಿದೆ. ನೋಡಿ ವೀಕ್ಷಕರೇ, ಆ ಒಂದು ಸುಂದರವಾದ ಮಲೆನಾಡಿನ ತಪ್ಪಲಿನಿಂದ ಹರಿದು ಬರುವಂತ ಈ ಶುದ್ಧವಾದ ನೋಡಿ ನೀರುಂಟು. ನೋಡಿ, ಇದು ಈ ದೇವಸ್ಥಾನದ ಅಂಗಳದಲ್ಲಿ ಹಾದು ಹೋಗ್ತದೆ. ನೋಡಿ, ಅರ್ಚಕರು ಹೇಳಿದಾಗೆ ಈ ನೀರಿನಿಂದ ಇಲ್ಲಿಯ ಒಂದು ನೈವೇದ್ಯ ಆಗ್ಲಿ ತೀರ್ಥ ಆಗ್ಲಿ ಎಲ್ಲವೂ ಕೊಂಡೋಗ್ತಾ ಇದ್ದಾರೆ ಅಂತ. ಇದನ್ನು ನೀರನ್ನು ಶುದ್ಧಿ ಮಾಡ್ಲಿಕ್ಕೆ ಈ ಮೀನುಗಳು ಇಲ್ಲಿ ಇವೆ ಅಂತ ಒಂದು ಪ್ರಸಿದ್ಧಿ ಇದೆ ನೋಡಿ. ನೋಡಿ ವೀಕ್ಷಕರೇ, ಇಲ್ಲಿ ಮೀನುಗಳ ಆಹಾರ ಹಾಕಿ ಅದರ ಒಂದು ಸಂತೋಷ ನೋಡುವುದೇ ತುಂಬಾ ಖುಷಿ ಆಗ್ತದೆ. ಅದು ಹೇಗೆಲ್ಲ ಆಹಾರವನ್ನು ಸೇವನೆ ಮಾಡ್ತದೆ, ಹೇಗೆಲ್ಲ ಒಂದು ಸ್ವಚ್ಛಂದವಾಗಿ ಅದು ಈ ಜನರ ಅದಕ್ಕೆ ಹೆದರಿಕೆ ಇಲ್ಲ. ಅಂದ್ರೆ ಅದು ಅವರಿಗೆ ಗೊತ್ತಿದೆ, ನಮ್ಮನ್ನು ಹಿಡಿಯುವುದಿಲ್ಲ, ಏನು ಮುಟ್ಟುವುದಿಲ್ಲ ಅಂತ. ಮೀನು ಮುಟ್ಲಿಕ್ಕೂ ಇಲ್ಲ ಇಲ್ಲಿ, ಆದ ಕಾರಣ ಸ್ವಚ್ಛಂದವಾಗಿ ಇದೆ. ತುಂಬಾ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ ಇಲ್ಲಿ. ನೋಡಿ, ಇದು ಹಿಂಬದಿಯಿಂದ ಇದಕ್ಕೆ ರಸ್ತೆ ಇರುವುದು, ಆದ್ದರಿಂದ ಇದು ಹಿಂಬದಿಯ ಒಂದು ನಿಮಗೆ ವ್ಯೂವನ್ನು ತೋರಿಸ್ತಾ ಇದ್ದೇನೆ. ನಕ್ಷೆಯನ್ನು ಇಲ್ಲಿ ಮಾಡಿದ್ದಾರೆ ನೋಡಿ. ಇದೊಂದು ಸ್ಮಾರಕ ಇಲ್ಲಿ ಮೀನಿದ್ದು.
ನೋಡಿ. ನೋಡಿ ವೀಕ್ಷಕರೇ, ಈ ಶಿಶಿಲೇಶ್ವರ ದೇವಸ್ಥಾನದ ಒಂದು ರಮ್ಯವಾದ ಒಂದು ನೋಟ ನೋಡಿ ನೋಡಿ. ನೋಡಿ, ಇಲ್ಲಿ ಶಿಶಿಲೇಶ್ವರ ದೇವಸ್ಥಾನದ ಕಪಿಲಾ ನದಿ ನೋಡಿ ಹರಿತಾ ಇದೆ ನೋಡಿ. ಇಲ್ಲಿ ಮೀನು ಎಷ್ಟು ಇದೆ ನೋಡಿ, ತುಂಬಾ ಸ್ವಚ್ಛಂದವಾಗಿ.